ಬುಟ್ಟಿಯಲ್ಲಿ ಎರಡು ವಿಧದ ಹಣ್ಣುಗಳಿವೆ. ಅವು 20 ಸೇಬು ಹಣ್ಣುಗಳಿವೆ, 5 ಕಿತ್ತಳೆ ಹಣ್ಣುಗಳಿವೆ ಎಂದು ತಿಳಿದುಕೊಳ್ಳೋಣ. ಆಗ ಕಿತ್ತಳೆ ಹಣ್ಣುಗಳ ಸಂಖ್ಯೆಗೂ ಸೇಬು ಹಣ್ಣಿನ ಸಂಖ್ಯೆಗೂ ಇರ್ತಕ್ಕಂತಹ ಅನುಪಾತವನ್ನು ಕಂಡುಹಿಡಬೇಕು. ಕಿತ್ತಳೆ ಹಣ್ಣು ಮತ್ತು ಸೇಬು ಹಣ್ಣು. ಕಿತ್ತಳೆ ಹಣ್ಣು ಎಷ್ಟಿದ್ದಾವೆ? 5 ಇದ್ದಾವೆ, ಕರೆಕ್ಟ್. ಸೇಬು ಹಣ್ಣುಗಳು ಎಷ್ಟಿದ್ದಾವೆ? 20. 5 ಅನುಪಾತ 20. ಇದನ್ನು ಹೆಂಗೆ ಬರಿಬೋದು ನಾವು? 5 ಭಾಗಲೆ 20 ಅಂತ ಬರಿಬೋದು. 5 ಒಂದಲೇ 5, 5 ನಾಲ್ಕಲೇ 20. ಇದನ್ನು ಹೆಂಗೆ ಬರಿಬೋದು? 1:4 ಅಂತ ಬರಿಬೋದು. ಅಂದ್ರೆ ಇಲ್ಲಿ ರೇಷಿಯೋ ಏನೈತ್ರಿ? 1:4 ಆಯ್ತು. ಅಂದರೆ ಒಂದು ಕಿತ್ತಳೆಗೆ 4 ಸೇಬು ಹಣ್ಣುಗಳು, 2 ಕಿತ್ತಳೆಗೆ 8 ಸೇಬು ಹಣ್ಣುಗಳು, 3 ಕಿತ್ತಳೆಗೆ 12 ಸೇಬು ಹಣ್ಣುಗಳು, 4 ಕಿತ್ತಳೆಗೆ 16 ಸೇಬು ಹಣ್ಣುಗಳು, 5 ಕಿತ್ತಳೆಗೆ 20 ಸೇಬು ಹಣ್ಣುಗಳು, 5 ಕಿತ್ತಳೆ 20 ಸೇಬು, ಕರೆಕ್ಟ್. ಇದನ್ನು ನಾವೇನು ಏನಂತ ಕರಿತೀವಿ? ಅನುಪಾತ ಅಂತ ಕರಿತೀವಿ.